ನಮಸ್ಕಾರ ಇವತ್ತಿನ ದಿವಸ ಪುಣ್ಯ ಆಸ್ಪತ್ರೆ ಬಸವೇಶ್ವರನಗರದಲ್ಲಿ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಸೆಪ್ಟೆಂಬರಲ್ಲಿ ಉಚಿತವಾಗಿ ಮಹಿಳೆಯಲ್ಲಿ ಕ್ಯಾನ್ಸರ್ ಡಿಟೆಕ್ಷನ್ ಮಾಡುವಂಥ ಒಂದು ಕ್ಯಾಂಪು ಬ್ರೆಸ್ಟ್ ಕ್ಯಾನ್ಸರ್ ಮತ್ತು ಸರ್ವೈಕಲ್ ಕ್ಯಾನ್ಸರನ್ನು ಡಿಟೆಕ್ಟ್ ಮಾಡಲಿಕ್ಕೆ ಆಯೋಜಿಸಿರುವಂಥ ಒಂದು ಕಾರ್ಯಕ್ರಮ ಈ ಕಾರ್ಯಕ್ರಮದಲ್ಲಿ ಬ್ರೆಸ್ಟ್ ಕ್ಯಾನ್ಸರ್ ಡಿಟೆಕ್ಟ್ ಮಾಡಲಿಕ್ಕೋಸ್ಕರ ಥರ್ಮಲ್ ಸ್ಕ್ಯಾನಿಂಗ್ ಅಂತ ಅಂದ್ಬಿಟ್ಟು ಅದನ್ನು ಫುಲ್ ಉಚಿತವಾಗಿ ಮಾಡಲಾಗುತ್ತೆ ಮತ್ತು ಸರ್ವೈಕಲ್ ಕ್ಯಾನ್ಸರ್ ಡಿಟೆಕ್ಷನ್ಗೆ ಪ್ಯಾಪ್ಸೇರ್ ಅಂತ ಟೆಸ್ಟ್ ಮಾಡ್ತಾ ಇದ್ದೀವಿ ಇದಲ್ಲದೆ ಹಲವಾರು ಟೆಸ್ಟ್ಗಳು ಈಗ ಹಿಮೋಗ್ಲೋಬಿನ್ ಚೆಕ್ ಮಾಡುವಂಥದ್ದು ಬಿ ಪಿ ರೆಕಾರ್ಡ್ ಮಾಡುವಂಥದ್ದು ಹಾಗೂ ಮತ್ತು ಅವ್ರಿಗೆ ಶುಗರ್ ಚೆಕ್ ಮಾಡುವಂಥದ್ದು ಇ ಸಿ ಜಿ ಹೀಗೆ ಕೆಲವೊಂದು ಕಾರ್ಯಕ್ರಮಗಳು ಉಚಿತವಾಗಿ ನಡೆಯುತ್ತೆ ಮತ್ತು ಕನ್ಸಲ್ಟೇಷನ್ ವಿತ್ ಸೂಪರ್ ಸ್ಪೆಷಲಿಸ್ಟು ಸರ್ಜನ್ಸು ಮೆಡಿಕಲ್ ಆಂಕಾಲಜಿಸ್ಟು ಜನರಲ್ ಫಿಸಿಷಿಯನ್ಸು ಲ್ಯಾಪ್ರೋಸ್ಕೋಪಿಕ್ ಸರ್ಜನ್ಸು ಗ್ಯಾಸ್ಟ್ರಾಂಟ್ರಾಲಜಿಸ್ಟು ಗೈನಕಾಲಜಿಸ್ಟು ಹೀಗೆ ಹಲವಾರು ಸ್ಪೆಷಲಿಸ್ಟ್ ಸ್ಪೆಷಲಿಸ್ಟ್ಗಳ ಒಟ್ಟಿಗೆ ಸಮಾಲೋಚನೆ ಉಚಿತವಾಗಿ ಸಿಗ್ತಾ ಇದೆ ಈ ಗ ಮಾಡ್ತಾ ಇರೋ ಒಂದು ಉದ್ದೇಶ ಏನಂದರೆ ಇತ್ತೀಚಿನ ದಿನಗಳಲ್ಲಿ ಮಹಿಳೆಯರಲ್ಲಿ ಕ್ಯಾನ್ಸರ್ ತುಂಬ ವಿಬಣಗೊಂಡಿರೋದ್ರಿಂದ ಅದರ ಬಗ್ಗೆ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು ಅನ್ನೋದು ಒಂದು ಉದ್ದೇಶ ಎರಡನೇದೇನೆಂದರೆ ಪ್ರಿವೆನ್ಷನ್ ಇಸ್ ಬೆಟರ್ ದ್ಯಾನ್ ಕ್ಯೂ ಆರ್ ಅಂದ್ಬಿಟ್ಟು ಯಾವಾಗಲೂ ನಾವು ಪ್ರಿವೆನ್ಷನ್ ಕಡೆಗೆ ನೋಡಬೇಕಾಗತ್ತೆ ಸೊ ನಮ್ಮ ಉದ್ದೇಶ ಏನಿದೆ ಅಂದರೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಕ್ಯಾನ್ಸರ್ ಪ್ರಿವೆಂಟ್ ಮಾಡಬೇಕು ಅನ್ನೋದು ಒಂದು ಉದ್ದೇಶ ಮತ್ತು ತುಂಬ ಅರ್ಲಿ ಡಿಟೆಕ್ಷನ್ ಮಾಡೋದರಿಂದ ನಾವು ಈ ಕ್ಯಾನ್ಸರ್ ಕಾಯಿಲೆಗೆ ಗುಣಪಡಿಸ್ಲಿಕ್ಕೆ ಸಾಧ್ಯ ಆಗುತ್ತೆ ಎಷ್ಟೋ ಸರಿ ಕ್ಯಾನ್ಸರ್ ರೋಗಿಗಳು ತುಂಬ ಲೇಟಾಗಿ ಬಂದು ಡಾಕ್ಟರ್ ಹತ್ರ ಬಂದಾಗ ಯಾವುದೇ ವೈದ್ಯನಾದರೂ ದೇವರಾಗೋಕ್ಕಾಗೋದಿಲ್ಲ ಸೊ ಆ ಪರಿಸ್ಥಿತಿ ಬಂದಾಗ ಏನಾಗುತ್ತೆ ಹೇಳಿ ಅವ್ರ ಜೀವ ಅಪಾಯ ಆಗುತ್ತೆ ನಮ್ಮ ಉದ್ದೇಶ ಏನು ಹೇಳಿ ಮೂಲ ಉದ್ದೇಶ ಕ್ಯಾನ್ಸರ್ ಬರದೇ ಇರೋ ನೋಡ್ಕೊಳ್ಳೋವಂಥದ್ದು ಎರಡನೇ ಉದ್ದೇಶ ಏನಂದರೆ ಒಂದು ವೇಳೆ ಕ್ಯಾನ್ಸರ್ ಬಂದ್ರೂ ಎಷ್ಟು ಬೇಗ ಸಾಧ್ಯ ಆಗುತ್ತೆ ಅಷ್ಟು ಬೇಗ ನಾವು ಕ್ಯಾನ್ಸರ್ನ ಡಿಟೆಕ್ಟ್ ಮಾಡಿ ಅದಕ್ಕೆ ಸರಿಯಾದ ಸೂಕ್ತವಾದ ಟ್ರೀಟ್ಮೆಂಟ್ ಮಾಡುವಂಥ ಕೆಲಸನ ನಾವು ಮಾಡಬೇಕಾಗತ್ತೆ ಇದು ಸಮಾಜದಲ್ಲಿ ನಾವು ಎಲ್ಲರೊಟ್ಟನೆ ಬೆಳೆದು ಬಂದಿರುವಂಥದ್ದು ಸಮಾಜಕ್ಕೆ ನಾವು ಕುಣ್ಣಿಡುವಂಥ ಒಂದು ಕೊಡುಗೆ ಆಗುತ್ತೆ ನಾವು ವಿ ಬೀಯಿಂಗ್ ಎ ಸರ್ಜನ್ಸರ್ ಡಾಕ್ಟರ್ಸು ನಮ್ಮ ನಮ್ಮದೇ ಆದ ಒಂದು ಜವಾಬ್ದಾರಿ ಹೆದ್ಮೇಲೆ ಇರೋದರಿಂದ ಅಂದರೆ ಈ ಥರದ್ದೊಂದು ಕಾರ್ಯಕ್ರಮ ಮಾಡೋದ್ರಿಂದ ಏನಾಗುತ್ತೆ ಇವತ್ತು ಹೊರಗಡೆ ಸಾಮಾನ್ಯ ಮಹಿಳೆಯರಿಗೂ ಈ ಜ್ಞಾನ ಇದ್ರ ಬಗ್ಗೆ ಒಂದು ಮಾಹಿತಿ ಕೊಡೋದ್ರಿಂದ ಅವ್ರಿಗೆ ಅವೇರ್ನೆಸ್ ಕ್ರಿಯೇಟ್ ಆಗುತ್ತೆ ಇದಲ್ಲದೆ ಇವತ್ತಿನ ದಿವಸ ಇನ್ನೊಂದು ಉದ್ದೇಶ ಏನಿದೆ ಅಂದ್ರೆ ಹೆಣ್ಮಕ್ಕಳಲ್ಲಿ ಈಗ ಸರ್ವೈಕಲ್ ಕ್ಯಾನ್ಸರ್ ಬರದೇ ಇರೋ ಥರದಲ್ಲಿ ಹೆಚ್ ಪಿ ವೈರಸ್ ಅನ್ನೋದು ಒಂದು ಕಾರಣಕರ್ತ ಆಗಿರೋದ್ರಿಂದ ಆ ಆಗಿ ಒಂದು ಸರ್ವೈಕಲ್ ಕ್ಯಾನ್ಸರ್ ವ್ಯಾಕ್ಸಿನೇಷನ್ ಎಚ್ ಪಿ ವ್ಯಾಕ್ಸಿನೇಷನ್ ಅಂತ ಮಾಡ್ತಾ ಇದ್ದೀವಿ ಅದರ ಅಭಿಯಾನ ಸಹ ಇವತ್ತು ನಡೀತಾ ಇದೆ ಮೂಲ ಉದ್ದೇಶ ಏನಿದೆ ಅಂದರೆ ಹೆಣ್ಮಕ್ಳು ಈವನ್ ಇಫ್ ಗೆಟ್ ಎಕ್ಸ್ಪೋಸ್ ಟು ಸೆಕ್ಷಲ್ ಲೈಫ್ ಅನ್ನೋದಕ್ಕೆ ಮುಂಚೆನೇ ಅವರಿಗೆ ಒಂದು ವ್ಯಾಕ್ಸಿನೇಷನ್ ಮಾಡೋದ್ರಿಂದ ಚಾನ್ಸಸ್ ಆಫ್ ಸರ್ವೈಕಲ್ ಕ್ಯಾನ್ಸರ್ ತುಂಬಾ ಪ್ರೊಟೆಕ್ಟ್ ಆಲ್ಮೋಸ್ಟ್ ಮೋರ್ ದನ್ ನೈಂಟಿ ಪರ್ಸೆಂಟ್ ಪ್ರೊಟೆಕ್ಷನ್ ಸಿಗೋ ಸಾಧ್ಯತೆ ಇರೋದ್ರಿಂದ ಈ ವ್ಯಾಕ್ಸಿನೇಷನ್ ಡ್ರೈವ್ನ್ನು ಸಹ ಇವತ್ತು ಮಾಡಿದ್ದೀವಿ ಹಲವಾರು ಹೆಣ್ಮಕ್ಳು ಇವತ್ತು ಬಂದು ವ್ಯಾಕ್ಸಿನೇಷನ್ ಸಹ ಮಾಡ್ಕೊಂಡಿದ್ದಾರೆ ಒಂಬತ್ತು ವರ್ಷ ಮೇಲ್ಪಟ್ಟ ಎಲ್ಲ ಹೆಣ್ಮಕ್ಳು ನಲ್ವತ್ತೈದು ವರ್ಷದೊಳಗಡೆ ಬ ಒಳಪಟ್ಟಂಥ ಮಹಿಳೆಯರು ಎಲ್ಲರಿಗೂ ವ್ಯಾಕ್ಸಿನೇಷನ್ ಖಂಡಿತ ನೀಡಲಾಗುತ್ತೆ ಇದು ಮೂರು ಡೋಸ್ನಲ್ಲಿ ಕೊಡಲಾಗುತ್ತೆ ಮೊದಲನೇ ದಿವಸ ಇವತ್ತು ತೊಗೊಂಡಿದ್ದಾರೆ ಅಂದರೆ ಎರಡು ತಿಂಗಳು ಬಿಟ್ಟು ಮತ್ತೆ ಸೆಕೆಂಡ್ ಡೋಸ್ ಕೊಡ್ತೀವಿ ಮತ್ತು ಮೊದಲನೇ ಡೋಸ್ ತೊಗೊಂಡು ಆರು ತಿಂಗಳಲ್ಲಿ ಮತ್ತೆ ಬೂಸ್ಟರ್ ಡೋಸ್ ಸಿಗುತ್ತೆ ಸೊ ಈ ಥರ ಮೂರು ಡೋಸ್ ತೊಗೊಳ್ಳೋದ್ರಿಂದ ಅವ್ರ ದೇಹದಲ್ಲಿ ಇಮ್ಯುನಿಟಿ ಚೆನ್ನಾಗಿ ಡೆವಲಪ್ ಆಗಿ ಎಚ್ ಪಿ ವೈರಸ್ ಇನ್ಫೆಕ್ಷನ್ ಬರ್ದಂಗೆ ನೋಡ್ಕೊಳ್ಳೋಕ್ಕೆ ಸಾಧ್ಯತೆ ಆಗುತ್ತೆ ಇವತ್ತಿನ ಕಾರ್ಯಕ್ರಮ ಹೇಗಾಯಿತು ಮೇಡಮ್ ಯಾರು ಭಾಗವಹಿಸಿದ್ರು ಇವತ್ತಿನ ಕಾರ್ಯಕ್ರಮ ಭಾಳ ಚೆನ್ನಾಗಿದೆ ಇವತ್ತಿನ ರೆಸ್ಪಾನ್ಸ್ ನೋಡಿದ್ರೆ ಖಂಡಿತ ಇವತ್ತಿನ ದಿವಸ ಸೊಸೈಟಿನಲ್ಲಿ ಹೆಣ್ಮಕ್ಳಿಗೆ ಅವೇರ್ನೆಸ್ ಭಾಳಷ್ಟು ಇದೆ ಮತ್ತು ಉತ್ಸಾಹದಲ್ಲಿ ಇದ್ದಾರೆ ಅವರನ್ನು ಅವರು ಅವ್ರ ತೋರಿಸ್ಕೊಳ್ಬೇಕು ಆರೋಗ್ಯಕ್ಕೆ ಸಂಬಂಧಪಟ್ಟಂಗೆ ಅವರು ತೋರಿಸ್ಕೊಳ್ಬೇಕು ಅನ್ನೋ ಒಂದು ಭಾವನೆ ಇದೆ ಆ ಉತ್ಸಾಹ ಸಹ ಇದೆ ಆ ಕಾತುರತೆ ಇದೆ ಅದೆಲ್ಲ ನೋಡಿದಾಗ ಅವ್ರಿಗೆಲ್ಲೋ ಒಂದು ಅವಕಾಶಗಳು ಸಿಕ್ಕಿದ್ರೆ ಸಾಕು ಈ ಥರದ್ದು ಅದರ ಸದುಪಯೋಗ ಪಡಿಸ್ಕೊಳ್ತಾರೆ ಅನ್ನೋದಿದೆ ಅದರಿಂದ ಈ ಕಾರ್ಯಕ್ರಮಗಳನ್ನ ಮತ್ತಮತ್ತೆ ಮಾಡಬೇಕಾಗತ್ತೆ ಈ ಕಾರ್ಯಕ್ರಮಕ್ಕೆ ಇವತ್ತಿನ ದಿವಸ ಮುಖ್ಯ ಅತಿಥಿಯಾಗಿ ನಮ್ಮ ಜನಪ್ರಿಯ ಶಾಸಕರಾದ ಗೋಪಾಲಯ್ಯನವ್ರು ಬಂದಿದ್ದರು ಹಾಗೂ ಇಲ್ಲಿ ಜನಪ್ರಿಯರಾಗಿರುವಂಥ ಎಲ್ಲ ರಾಜಕೀಯ ಮುಖಂಡರು ಮತ್ತು ಸಮಾಜದ ಮುಖಂಡರು ಹಲವಾರು ಸಂಘಟನೆಗಳು ಮಹಿಳಾ ಸಂಘಟನೆಗಳು ಎಲ್ಲರೂ ಬಂದಿದ್ದರು ಮತ್ತು ಹಿರಿಯ ನಾಯಕರು ಎಲ್ಲರೂ ಬಂದಿದ್ದರು ಮತ್ತು ಹಿತೈಷಿಗಳು ಬಂದಿದ್ದರು ಗುರಿ ಹಿರಿಯರು ಬಂದಿದ್ದರು ನಮಗೆ ಸದಾ ನಮ್ಮ ಜೊತೆ ಇರುವಂತಹ ಹಲವಾರು ವ್ಯಕ್ತಿಗಳು ಗಂಗಬೈರವರು ಇರ್ಬೋದು ಉಮೇಶ್ ಶೆಟ್ಟಿಯವರು ಇರ್ಬೋದು ಮತ್ತು ನಮ್ಮ ಸುತ್ತಮುತ್ತ ಇರುವಂಥ ನಮ್ಮ ಹಿತೇಶಿಗಳಾಗಿರುವಂಥ ನಮ್ಮ ಮಹಿಳಾ ಸಂಘಟನೆ ಹಲವಾರು ಮಹಿಳಾ ಸಂಘಟನೆಯರು ಇಲ್ಲಿ ಭಾಗವಹಿಸಿರ್ತಾರೆ ಈಗ ಹಾಗೆ ಅಂತ ಅಂದರೆ ಇವಾಗ ಭುವನೇಶ್ವರಿ ಮಹಿಳಾ ಸಂಘ ಅಂತ ಬಂದಿದ್ದರು ಸೊ ಹೀಗೆ ಹಲವಾರು ಸಂಘಟನೆಗಳಿಂದ ಬಂದಿದ್ದಾರೆ ಇನ್ಫ್ಯಾಕ್ಟ್ ರಾಮನಗರದಿಂದಲೂ ಭಾಳಷ್ಟು ಮಹಿಳೆಯರು ಇಲ್ಲಿ ಬಂದಿದ್ದಾರೆ ಅದ್ರ ಜೊತೆಗೆ ಬ್ಯಾಂಗ್ಳೂರಿಂದ ಇನ್ನೊಂದು ಮೂಲೆ ಎಲೆಕ್ಟ್ರಾನಿಕ್ ಸಿಟಿಯಿಂದ ಬಂದಿದ್ದಾರೆ ವಿದ್ಯಾರಣ್ಯಪುರದಿಂದ ಬಂದಿದ್ದಾರೆ ಸೊ ಇದ್ರ ಉದ್ದೇಶ ಏನನ್ಸುತ್ತೆ ಅಂತಂದರೆ ಇಲ್ಲೋ ಒಂದು ಕಡೆ ನಾವು ಒಂದು ಅವೇರ್ನೆಸ್ ಸತತವಾಗಿ ಮಾಡಬೇಕಾಗತ್ತೆ ಆ್ಯಂಡ್ ಸರ್ವಿಕಲ್ ಕ್ಯಾನ್ಸರ್ ವ್ಯಾಕ್ಸಿನೇಷನ್ ಸಹ ಕಂಟಿನ್ಯೂಸ್ ಮಾಡೋದ್ರಿಂದ ಜೊತೆಗೆ ಜೊತೆಗೇ ನಾವು ಕ್ಯಾನ್ಸರ್ ತಡೆಗಟ್ಟೋದಕ್ಕೆ ಬೇಕಾಗಿರುವಂಥ ಒಂದು ಪರ್ಸನಲ್ ಹೇಗೆ ಮೇಂಟೈನ್ ಮಾಡಬೇಕು ಒಳ್ಳೆಯ ಪೌಷ್ಟಿಕಾಂಶ ಆಹಾರ ಇದು ತಗೊಳ್ಬೇಕು ಅವ್ರಿಗೆ ಮೆಂಟಲಿ ಸ್ಟ್ರೆಸ್ ಆಗದೆ ಇರೋ ಥರ ಜೀವನ ಶೈಲಿ ಹೇಗೆ ನೆಡೆಸ್ಕೊಳ್ಬೇಕು ಈ ಥರದ ಒಂದು ಕಾರ್ಯಕ್ರಮಗಳು ನಾವು ಜೊತೆಯಲ್ಲಿ ಹಾಕ್ಕೊಂಡಾಗ ಈ ಇದು ಇದರ ಒಳ್ಳೆ ಉಪಯೋಗ ನಮ್ಮ ಮಹಿಳೆಯರಿಗೆ ಆಗುತ್ತೆ ಅನ್ನೋದು ನನ್ನ ಭಾವನೆ